ಬೆಂಗಾಲಿ ಮಿಕ್ಸ್ಚರ್ ನಮ್ಕೀನ್ ಅದನ್ನು ಕೂಡ ಮಾರೋದಕ್ಕೆ ಆರಂಭಿಸ್ತಾರೆ. ಅದು ಕೂಡ ಸಕ್ಸಸ್ ಆಗುತ್ತೆ. ಮುಂದಿನ 12 ವರ್ಷಗಳಲ್ಲಿ ಚಿಕ್ಕ ಅಂಗಡಿ ಇದ್ದಿದ್ದು ದೊಡ್ಡ ಮಟ್ಟದಲ್ಲಿ ಅಂಗಡಿಯನ್ನು ಬೆಳೆಸ್ತಾರೆ. ವರ್ಷದಿಂದ ವರ್ಷಕ್ಕೆ ಬಿಸ್ನೆಸ್ ಗ್ರೋತ್ ಆಗ್ತಾನೆ ಇರುತ್ತೆ. ಕೋಲ್ಕತ್ತಾದಲ್ಲಿರುವ ಈ ಅಂಗಡಿ ಬಿಕನೇರ್ಗಿಂತ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ. ವರ್ಷ 1968ರ ತನಕ ಅಂದರೆ ಹಲ್ದಿರಾಮನ ಮೂರು ಮಕ್ಕಳು ಸೆಟಲ್ ಆಗಿರ್ತಾರೆ. ಹಿರಿ ಮಗ ಮೂಲ್ಚಂದ್ ಬಿಕನೇರ್ನಲ್ಲಿರುವ ಅಂಗಡಿಯನ್ನು ನೋಡಿಕೊಳ್ತಾ ಇದ್ರು. ಎರಡನೇ ಮಗ ಸತಿದಾಸ್ ಅವರು ಫ್ಯಾಮಿಲಿಯಿಂದ ಬೇರೆಯಾಗಿ ಇಂಡಿಪೆಂಡೆಂಟ್ ಆಗಿ ಅವರು ಕೂಡ ಒಂದು ಅಂಗಡಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ರು. ಮೂರನೇ ಅವರು ರಾಮೇಶ್ವರ್ ಲಾಲ್ ಕೋಲ್ಕತ್ತಾ ಬಿಸ್ನೆಸ್ಸನ್ನು ನೋಡಿಕೊಳ್ತಾ ಇದ್ರು. ಹಲ್ದಿರಾಮ ಬಿಸ್ನೆಸ್ಸನ್ನು ಮಕ್ಕಳಿಗೆ ವಹಿಸಿಕೊಟ್ಟು ಆರಾಮವಾಗಿ ಇದ್ದರು. ಅಂಗಡಿಗೆ ಹೋಗೋದು ಬರೋದು ಹಲ್ದಿರಾಮ್ ಅವರು ಮಾಡ್ತಾಯಿದ್ರು. ಬಿಸ್ನೆಸ್ ಚೆನ್ನಾಗಿ ನಡೀತಾ ಇತ್ತು. ಹಲ್ದಿರಾಮ್ ಹಿರಿಮಗ ಮತ್ತು ಹಿರಿಮಗನ ಮಗ ಮೊಮ್ಮಗ ಕೋಲ್ಕತ್ತಾದಲ್ಲಿ ಕೆಲಸ ಮಾಡ್ತಾಯಿದ್ರು. ಹಿರಿ ಮೊಮ್ಮಗ ಶಿವಕಿಶನ್ 1968ರಲ್ಲಿ ನಾಗ್ಪುರದಲ್ಲಿ ಹಲ್ದಿರಾಮನ ಮತ್ತೊಂದು ಬ್ರ್ಯಾಂಚನ್ನು ತೆಗಿತಾರೆ. ನಾಗ್ಪುರದಲ್ಲಿ ಜನರು ಲಡ್ಡು, ಮೈಸೂರು ಪಾಕ್ ಸ್ವೀಟನ್ನು ಬಹಳ ಇಷ್ಟಪಡ್ತಾ ಇದ್ರು. ನಾಗ್ಪುರದಲ್ಲಿ ಶಿವಕಿಶನ್ ಭುಜಿಯಾ ಜೊತೆಗೆ ಕಾಜು ಕಟ್ಲಿನ ಮಾರೋದಕ್ಕೆ ಶುರು ಮಾಡ್ತಾರೆ. ಕಾಜು ಕಟ್ಲಿ ಅಂದರೆ ಈ ಗೋಡಂಬಿಯಿಂದ ಮಾಡಿದ ಸಿಹಿ ತಿಂಡಿ ಇದು. ಇದನ್ನು ಕೂಡ ಶುರು ಮಾಡಿದಾಗ ಮೊದಲಿಗೆ ಕಸ್ಟಮರ್ ಕಾಜು ಕಟ್ಲಿನ ತೆಗೆದುಕೊಳ್ಳುವುದಕ್ಕೆ ಹಿಂಜರಿತಾ ಇದ್ರು. ಹಾಗಾಗಿ ಅವ್ರೇನು ಮಾಡ್ತಾರೆ, ಶಿವಕಿಶನ್ ಅವರು ಕಾಜು ಕಟ್ಲಿನ ಫ್ರೀಯಾಗಿ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾ ಇದ್ರು. ಹೀಗೆ ಮಾಡ್ತಾ ಜನರಿಗೆ ಅದು ಕೂಡ ಇಷ್ಟ ಆಗುತ್ತೆ, ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಅದರ ಜೊತೆಗೆ ಶಿವಕಿಶನ್ ಲಡ್ಡು, ರಸಗುಲ್ಲ ಮತ್ತು ಸಿಹಿ ತಿಂಡಿನ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿಂದ ಹಲ್ದಿರಾಮನ ಭಾರತದಲ್ಲಿ ಸಿಹಿ ತಿಂಡಿಯ ವ್ಯಾಪಾರ ಶುರುವಾಗುತ್ತೆ. ವರ್ಷ 1971ರಲ್ಲಿ ಹಲ್ದಿರಾಮನ ಇನ್ನೆರಡು ಬ್ರ್ಯಾಂಚ್ ಕೂಡ ಓಪನ್ ಆಗುತ್ತೆ. ಒಂದಿನ ಶಿವಕಿಶನ್ ಅವರು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಅಲ್ಲಿ ದೋಸೆ ಮತ್ತು ಲಸ್ಸಿ ಎರಡನ್ನೇ ಮಾಡ್ತಾಯಿದ್ರು. ಯಾವಾಗಲೂ ಆ ರೆಸ್ಟೋರೆಂಟಲ್ಲಿ ಬಹಳಷ್ಟು ಜನ ಇರ್ತಿದ್ರು. ಇದರಿಂದ ಶಿವಕಿಶನ್ ತಾನೂ ಕೂಡ ಒಂದು ರೆಸ್ಟೋರೆಂಟನ್ನು ಓಪನ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಮೊದಲಿಗೆ ರೆಸ್ಟೋರೆಂಟಲ್ಲಿ ದೋಸೆ ಮತ್ತು ಇಡ್ಲಿನ ಕೊಡ್ತಾರೆ. ಜನ ಬರೋದಕ್ಕೆ ಶುರು ಮಾಡಿದ ನಂತರ ಬಿಕನೇರಿನ ಪಾಪ್ಯುಲರ್ ಆದ ಸಮೋಸ ಇದನ್ನು ಕೂಡ ಮಾಡ್ತಾರೆ. ಇದನ್ನು ಹಾಗೆ ಫ್ರೀ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾರೆ. ಒಂದು ದಿನ ಜನ ಒಂದ್ಸಾರಿ ರೆಸ್ಟೋರೆಂಟ್ಗೆ ಬಂದವರು ರೆಗ್ಯುಲರ್ ಆಗಿ ಬರೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಬೆಳೀತಾ ಬೆಳೀತಾ ಕೆಲವು ವರ್ಷಗಳಲ್ಲಿ ಮತ್ತಷ್ಟು ಬ್ರ್ಯಾಂಚನ್ನು ತೆಗಿತಾರೆ. ನಾಗ್ಪುರದಲ್ಲಿ ಭುಜಿಯಾ ಬಿಸ್ನೆಸ್ ಅಂದರೆ ಸೇವ್ ಬಿಸ್ನೆಸ್ಸು ಕೂಡ ಮಾಡ್ತಾ ಇದ್ರಲ್ಲ, Indian snacks sweets restaurant business ಆಗಿ ಬೆಳೆದಿರ್ತಾರೆ. ವರ್ಷ 1975ರಲ್ಲಿ ಕೋಲ್ಕತ್ತಾ ಬ್ರ್ಯಾಂಚನ್ನು ರಾಮೇಶ್ವರ್ ಲಾಲ್ ಕುಟುಂಬದಿಂದ ಹೊರಬಂದು ಇಂಡಿಪೆಂಡೆಂಟ್ ಆಗಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಒಂದು ಒಪ್ಪಂದದ ಪ್ರಕಾರ ರಾಮೇಶ್ವರ್ ಲಾಲ್ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ, ಪಶ್ಚಿಮ ಬಂಗಾಳದಲ್ಲಿ ಅವರು ಬಿಸ್ನೆಸ್ ಮಾಡಬೇಕು ಅಂತ, ಮತ್ತು ಮೂಲ್ಚಂದ್ ಮತ್ತು ಅವನ ಮಗ ಪಶ್ಚಿಮ ಬಂಗಾಳವನ್ನು ಬಿಟ್ಟು ಬೇರೆ ಕಡೆ ಬಿಸ್ನೆಸ್ ಮಾಡಬೇಕು ಅಂತ ಅವರು ಒಪ್ಪಂದ ಮಾಡ್ಕೊಂಡಿರ್ತಾರೆ. ಹಲ್ದಿರಾಮನ ನಾಗ್ಪುರ ಬ್ರಾಂಚ್ ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ. ಶಿವಕಿಶನ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅಂತ, ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಭಾರತದ ರಾಜಧಾನಿ ದೆಹಲಿಯಲ್ಲಿ ಶಿವಕಿಶನ್ ಮತ್ತು ಅವನ ಸೋದರ ಸಣ್ಣ ತಮ್ಮ ಮನೋಹರ್ ಲಾಲ್ ಸೇರಿಕೊಂಡು ಬಿಕನೇರ್ನಲ್ಲಿ ಕೆಲಸ ಮಾಡ್ತಾ ಇರುವಾಗ ಇವರಿಬ್ಬರು ಹೊಂದ್ಕೊಂಡು ಕೆಲಸ ಮಾಡ್ತಾ ಇದ್ರು. ಹಾಗಾಗಿ ವರ್ಷ 1982ರಲ್ಲಿ ಸಣ್ಣ ತಮ್ಮ ಮಧುಸೂದನ್ ಜೊತೆ ಬಂದಾಗ ಚಾಂದಿನಿ ಚೌಕ್ನಲ್ಲಿ ಸ್ನ್ಯಾಕ್ಸ್ ತಿಂಡಿ ಅಂಗಡಿಗಳೇ ತುಂಬಿರ್ತಾ ಇದ್ವು. ಅವು ಅವರ ಜೀವನದಲ್ಲಿ ಈ ಥರ ಕಾಂಪಿಟೇಷನ್ ನೋಡಿರಲೇ ಇಲ್ಲ. ಜೊತೆಗೆ ಕಾಂಪಿಟೇಷನ್ನ ಜೊತೆಗೆ ಡಿಮಾಂಡ್, ಬೇಡಿಕೆನೂ ಸಹ ಹಾಗೆ ಇತ್ತು. ಮನೋಹರ್ ಲಾಲ್ ಶಿವಕಿಶನ್ ಜೊತೆಗೆ ಶಾಪ್ ಹಾಕೋ ಸಲುವಾಗಿ ಒಂದು ಜಾಗವನ್ನು ಖರೀದಿ ಮಾಡ್ತಾರೆ. ವರ್ಷ 1983ರಲ್ಲಿ ಬಿಸ್ನೆಸ್ ಶುರು ಮಾಡ್ತಾರೆ. ವರ್ಷದಲ್ಲಿ ಹಗಲು ರಾತ್ರಿ ವ್ಯಾಪಾರ ಮಾಡ್ತಾ ಮಾಡ್ತಾ ಮಾರ್ಕೆಟ್ನಲ್ಲಿ ರೆಪ್ಯುಟೇಷನ್, ಒಳ್ಳೆ ಹೆಸರನ್ನು ಕೂಡ ಮಾಡ್ತಾರೆ. ವರ್ಷ 1984ರಲ್ಲಿ ದೆಹಲಿಯಲ್ಲಿ ಗಲಾಟೆ ಆದಾಗ ಆ ಗಲಾಟೆಯಲ್ಲಿ ಇವರ ಮನೆ ಮತ್ತು ಅಂಗಡಿ ಎರಡೂ ಕೂಡ ಸುಟ್ಟು ಬೂದಿಯಾಗುತ್ತೆ. ಹಲ್ದಿರಾಮನ ಬಿಸ್ನೆಸ್ ಒಂದೇ ಸಲ ಕೆಳಗೆ ಹೋಗುತ್ತೆ. ಮನೋಹರ್ ಲಾಲ್ ನಾಗ್ಪುರ ಮತ್ತು ಬಿಕನೇರ್ನಿಂದ ಹಣದ ಆರ್ಥಿಕ ಸಹಾಯವನ್ನು ಪಡೆದುಕೊಂಡು ದೆಹಲಿಯಲ್ಲಿ ಮತ್ತೆ ಒಂದು ಶಾಪನ್ನು ಶುರು ಮಾಡ್ತಾರೆ. ದೆಹಲಿಯಲ್ಲಿ ಇವರು ಮೊದಲೇ ಬಿಸ್ನೆಸ್ಸನ್ನು ಶುರು ಮಾಡಿದ್ದರಿಂದ ಅಲ್ಲಿ ಜನರಿಗೆ ಗೊತ್ತಿತ್ತು ಮತ್ತು ಅಂಗಡಿ ಬೆಳೆಯುತ್ತೆ. ನಂತರ ಒಂದು ದೊಡ್ಡ ಮಟ್ಟದಲ್ಲಿ 2000 ಸ್ಕ್ವೇರ್ ಫೀಟ್ನಲ್ಲಿ ಒಂದು ಫ್ಯಾಕ್ಟರಿಯನ್ನು ಆರಂಭಿಸ್ತಾರೆ. ಬಿಸ್ನೆಸ್ ಗ್ರೋತ್ ಆಗ್ತಾನೇ ಇರುತ್ತೆ. ಶಿವಕಿಶನ್ ಮತ್ತು ಮನೋಹರ್ ಲಾಲ್ ಸೇರಿಕೊಂಡು ಇವರು ಅಜ್ಜ ಹಲ್ದಿರಾಮನ ವರ್ಲ್ಡ್ ಕ್ಲಾಸ್ ಕನ್ಸ್ಯೂಮರ್ ಬ್ರ್ಯಾಂಡ್ ಮಾಡಬೇಕು ಅಂತ ಇವರಿಬ್ಬರು ಅಂದ್ಕೊಳ್ತಾರೆ. ಇವರು ಪ್ಯಾಕೇಜ್ಡ್ ಫುಡ್, ರಸಗುಲ್ಲ, ಸೋನ್ಪಾಪುಡಿ ಹೀಗೆ ಮಾಡ್ತಾ 400 ಬೇರೆ ಬೇರೆ ರೀತಿಯ ಪ್ಯಾಕೇಜ್ಡ್ ಪ್ರಾಡಕ್ಟನ್ನು ಮಾಡ್ತಾರೆ. ಕಸ್ಟಮರ್ಗೆ ಬೇಕಾಗುವ ಹಾಗೆ 5 ರೂಪಾಯಿಯಿಂದ 200 ರೂಪಾಯಿ ತನಕ ಪ್ಯಾಕೇಜನ್ನು ರೆಡಿ ಮಾಡ್ತಾರೆ. ಪ್ಯಾಕೇಜ್ಡ್ ಪ್ಯಾಕನ್ನು, ತಿಂಡಿ ಪ್ಯಾಕನ್ನು ರೆಡಿ ಮಾಡಿ ಒಳ್ಳೆ ರೀತಿಯಲ್ಲಿ ಅಟ್ರ್ಯಾಕ್ಟ್ ಆಗೋ ರೀತಿ ಕಲರ್ಫುಲ್ ಆಗಿ ಅವರು ಮಾಡ್ತಾರೆ. ಬಹಳಷ್ಟು ಡಿಸ್ಟ್ರಿಬ್ಯೂಟರ್ಸ್ನ ಮತ್ತು ರಿಟೈಲರ್ಸನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ದೇಶ ದೇಶಕ್ಕೂ ಸೇಲ್ ಮಾಡ್ತಾರೆ. ಹೀಗೆ ಕಸ್ಟಮರ್ ಬೇಡಿಕೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಬೆಳೆಸ್ತಾರೆ. 2 ಪೈಸೆಯಿಂದ ಆರಂಭವಾದ ಭುಜಿಯಾ ಬಿಸ್ನೆಸ್ ಸೇವ್ ಈಗ ಸಾವಿರಾರು ಕೋಟಿ ರೂಪಾಯಿಯ ಬಿಸ್ನೆಸ್ ಆಗಿ ಬೆಳೆದು ನಿಂತಿದೆ. ಇದು ಹಲ್ದಿರಾಮ್ ಅವರ ಕಥೆಯಾಗಿದೆ ಇದು.